ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಇವುಗಳನ್ನು ನೋಡಿದರೆ ಆಪತ್ತು ಬೆನ್ನಟ್ಟಿ ಬರುತ್ತದೆ. ಬೆಳಗ್ಗೆ ನಾವು ಎದ್ದಾಕ್ಷಣ ಏನನ್ನ ನೋಡುತ್ತೇವೆಯೋ ಅದು ಸಂಪೂರ್ಣ ನಮ್ಮ ದಿನದ ಮೇಲೆ ಪ್ರಭಾವ ಬೀರುತ್ತದೆ. ನಾವು ಬೆಳಗ್ಗೆ ಇವುಗಳನ್ನು ನೋಡಿದರೆ ಅಶುಭವಂತೆ. ಬೆಳಗ್ಗೆ ಮರೆತು ಸಹ ಇವುಗಳನ್ನು ನೀವು ನೋಡದಿರಿ. ಬೆಳಗಿನ ಸಮಯವು ಮಂಗಳಕರ ಮತ್ತು ಮುಖ್ಯವಾದ ಸಮಯವಾಗಿದೆ. ಏಕೆಂದರೆ ದಿನದ ಆರಂಭವಾಗುವುದು ಮುಂಜಾನೆಯಿಂದ ಮಾತ್ರ. ಕೆಲವು ನಂಬಿಕೆಗಳ ಪ್ರಕಾರ ನಮ್ಮ ಮುಂಜಾನೆ ಹೇಗಿರುತ್ತದೆಯೋ ಅದರ ಆಧಾರದ ಮೇಲೆ ಸಂಪೂರ್ಣ ದಿನವೂ ಸಹ ನಿಂತಿರುತ್ತದೆ. ನಮ್ಮ ಮುಂಜಾನೆ ಸಂತೋಷ ಮತ್ತು ಶುಭವಾಗಿದ್ದರೆ ಆ ಸಂಪೂರ್ಣ ದಿನವೆಲ್ಲ ಸಂತೋಷದಿಂದ ಕೂಡಿರುತ್ತದೆ. ಒಂದು ವೇಳೆ ಮುಂಜಾನೆ ಕೆಟ್ಟದ್ದಾಗಿದ್ದರೆ ಸಂಪೂರ್ಣ ದಿನವೆಲ್ಲ ಕೆಟ್ಟದಾಗಿಯೇ ಇರುತ್ತದೆ. ನಾವು ಮುಂಜಾನೆ ಅಥವಾ ಬೆಳಿಗ್ಗೆ ಎದ್ದಾಕ್ಷಣ ಏನನ್ನ ನೋಡಬೇಕು, ಏನನ್ನ ನೋಡಬಾರದು ಎಂಬುದನ್ನು ಕುರಿತು ಹಲವು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಬೆಳಿಗ್ಗೆ ಎದ್ದಾಕ್ಷಣ ನಾವು ಯಾವ ವಸ್ತುಗಳನ್ನು ನೋಡುವುದು ಆ ದಿನದ ಶುಭ ಸೂಚನೆ ಮತ್ತು ಯಾವ ವಸ್ತುಗಳನ್ನು ನೋಡಿದರೆ ಅಶುಭ ಸೂಚನೆ ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ, ನೆರಳನ್ನ ನೋಡದಿರಿ. ಬೆಳಿಗ್ಗೆ ನಾವು ಎದ್ದಾಕ್ಷಣ ಒಳ್ಳೆಯದನ್ನ ನೋಡಬೇಕೆಂದು ಬಯಸುತ್ತೇವೆ. ಆದರೆ ಕೆಲವೊಮ್ಮೆ ನಮಗೇ ತಿಳಿಯದೆ ದುರಾದೃಷ್ಟ ತರುವಂತಹ ವಿಷಯಗಳನ್ನು ನೋಡುತ್ತೇವೆ. ಬೆಳಗ್ಗೆ ಎದ್ದಾಕ್ಷಣ ನಾವು ಬೇರೆಯವರ ನೆರಳನ್ನಾಗಲಿ ಅಥವಾ ಸ್ವತಃ ನಮ್ಮ ನೆರಳನ್ನೇ ಆಗಲಿ ನೋಡಬಾರದು. ಬೆಳಗ್ಗೆ ಎದ್ದ ನಂತರ ನೀವು ನೆರಳನ್ನು ನೋಡಿದರೆ ಅದು ಇಡೀ ದಿನ ನಿಮ್ಮ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಮತ್ತು ನೀವು ದಿನವಿಡೀ ಒತ್ತಡ, ಭಯ, ಕೋಪವನ್ನ ಅನುಭವಿಸುವಂತೆ ಮಾಡುತ್ತದೆ. ಆದ್ದರಿಂದ ಹಾಸಿಗೆಯಿಂದ ಎದ್ದ ನಂತರ ನೀವು ನಿಮ್ಮ ನೆರಳನ್ನ ನೋಡದಿರಿ. ಎರಡನೆಯದಾಗಿ, ನಿಂತ ಗಡಿಯಾರವನ್ನ ನೋಡದಿರಿ. ಶಾಸ್ತ್ರಗಳ ಪ್ರಕಾರ ಬೆಳಗ್ಗೆ ಎದ್ದಾಕ್ಷಣ ನಿಂತು ಹೋಗಿರುವಂತಹ ಅಥವಾ ಹಾಳಾಗಿರುವಂತಹ ಗಡಿಯಾರವನ್ನ ನೀವು ನೋಡಬಾರದು. ಇದಲ್ಲದೆ ಬೆಳಿಗ್ಗೆ ಸೂಜಿ ಮತ್ತು ದಾರವನ್ನು ಸಹ ನೋಡಬಾರದು. ಬೆಳಿಗ್ಗೆ ಇವುಗಳನ್ನು ನೋಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದ ನಂತರ ಇವುಗಳನ್ನು ನೋಡುವುದರಿಂದ ಇಡೀ ನಿಮ್ಮ ದಿನವೆಲ್ಲ ಹಾಳಾಗುತ್ತದೆ. ಮೂರನೆಯದಾಗಿ, ಅಂಗೈಯನ್ನ ನೋಡಿದರೆ ಶುಭ. ಶಾಸ್ತ್ರಗಳ ಪ್ರಕಾರ ಬೆಳಿಗ್ಗೆ ಎದ್ದ ನಂತರ ಮೊದಲು ನಾವು ನಮ್ಮ ಅಂಗೈಯನ್ನ ನೋಡುವುದು ತುಂಬಾ ಉತ್ತಮ. ನಂತರ ಗಾಯತ್ರಿ ಮಂತ್ರ ಅಥವಾ ಇನ್ಯಾವುದೇ ಮಂತ್ರವನ್ನು ಪಠಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ಹಾಸಿಗೆಯಿಂದ ಎದ್ದ ನಂತರ ದೇವರ ಫೋಟೋ, ನವಿಲಿನ ಕಣ್ಣುಗಳು, ಹೂಗಳು ಮುಂತಾದ ಧನಾತ್ಮಕ ವಿಷಯಗಳನ್ನು ನಾವು ನೋಡಿದರೆ ನಮ್ಮ ಸಂಪೂರ್ಣ ದಿನವು ಶುಭವಾಗಿರುತ್ತದೆ. ನಾಲ್ಕನೆಯದಾಗಿ, ಕನ್ನಡಿಯನ್ನ ನೀವು ನೋಡದಿರಿ. ಶಾಸ್ತ್ರದಲ್ಲಿ ಅನುಸರಿಸಬಾರದ ಹಲವು ನಿಯಮಗಳಿವೆ. ಬೆಳಗ್ಗೆ ಎದ್ದ ನಂತರ ಕನ್ನಡಿಯನ್ನ ಮೊದಲು ನೋಡಬಾರದು. ಏಕೆಂದರೆ ಕನ್ನಡಿಯನ್ನ ನೋಡುವ ಮೂಲಕ ನೀವು ನಿಮ್ಮ ರಾತ್ರಿಯಲ್ಲಿ ಪಡೆದ ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯು ದಿನವಿಡೀ ನಿಮ್ಮ ಆಲೋಚನೆಗಳಲ್ಲಿ ಉಳಿಯುತ್ತದೆ. ಇದರಿಂದ ನಿಮ್ಮ ಮನಸ್ಸನ್ನ ನೀವು ನಿಮ್ಮ ಯಾವುದೇ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಬೆಳಗ್ಗೆ ಎದ್ದಾಕ್ಷಣ ಮೊದಲು ನೀವು ಅಂಗೈಯನ್ನ ಉಜ್ಜಿ ಎರಡೂ ಕೈಗಳನ್ನು ನೋಡಿದ ಬಳಿಕ ಯಾವುದೇ ದೇವರನ್ನ ನೋಡುವ ಮೂಲಕ ದಿನವನ್ನ ನೀವು ಆರಂಭಿಸಿ. ಇದನ್ನು ಹೊರತುಪಡಿಸಿ ಈ ಮೇಲಿನ ಎಲ್ಲ ವಿಷಯಗಳನ್ನ ನೀವು ಬೆಳಗ್ಗೆ ನೋಡಿದರೆ ನಿಮ್ಮ ಸಂಪೂರ್ಣ ದಿನವು ಹಾಳಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ.